ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಸಾರಿ, ಮೇಷ ರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಏನು ಬದಲಾವಣೆ ಇದೆ ಮತ್ತು ಏನು ಮಾರ್ಗದರ್ಶನ ಸಿಗ್ತಾ ಇದೆ ಅಂತ ನೋಡೋಣ. ಜನವರಿ ತಿಂಗಳಲ್ಲಿ ಏನು ಮಾರ್ಗದರ್ಶನ ಸಿಗ್ತಾ ಇದೆ ಮೇಷ ರಾಶಿಯವರಿಗೆ ಜನವರಿ 1 ಇಂದ 30 ಜನವರಿ ಮಂತಲ್ಲಿ ಮೇಷರಾಶಿಯವರಿಗೆ ಒಂದಿಷ್ಟು ರಿಲೇಟಿವ್ಸ್ ಇರ್ಬೋದು, ಒಂದಿಷ್ಟು ಏಜ್ ಆಗಿರುವಂಥವ್ರು ಇರ್ಬೋದು, ಒಂದು ರಿಲೇಟಿವ್ಸ್ ಇರ್ಬೋದು. ಅಂದರೆ ಎಂಡ್ ಆಗೋದ್ರಲ್ಲಿ ಇದೆ. ಅಂದರೆ ನಿಮಗೆ ಏನು ಪ್ರಾಬ್ಲಮ್ಸ್ ಇದೆ, ಇಷ್ಟು ನೋವು ಏನಿದೆ ಅದು ಎಂಡ್ ಆಗೋದ್ರಲ್ಲಿ ಇದೆ. ಒಂದು ರಿಲೇಟಿವ್ಸ್ ಕೂಡ ನಿಮ್ಮಿಂದ ದೂರ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಈ ಒಂದು ಜನವರಿ ಮಂತಲ್ಲಿ, ಜನವರಿ ತಿಂಗಳಲ್ಲಿ ಒಂದು ರಿಲೇಷನ್ಶಿಪ್ ಎಂಡ್ ಆಗೋದ್ರಲ್ಲಿ ಇದೆ. ನಿಮಗೆ ಇದ್ದಂಥ ಒಂದು ಪೇಯ್ನ್ ಇತ್ತಲ್ವ, ಅದು ಕೂಡ ಎಂಡ್ ಆಗೋದ್ರಲ್ಲಿ ಇದೆ. ಇನ್ನೊಂದಿಷ್ಟು ವಿಷಯಗಳಾಗಿರ್ಬೋದು, ನೀವು ತುಂಬ ದಿನದಿಂದ ಕಾಯ್ತಾ ಇರುವಂಥ ವಿಷಯಗಳು ಏನಿದ್ರು, ಸಿಚುವೇಶನ್ಗಳು ಏನಿದ್ರು, ಅದು ಒಂದು ಆ ಸಿಚುವೇಶನ್ಗಳನ್ನು ಸರ್ಚಿಂಗ್ ಮಾಡಿದ್ದಲ್ಲಿ ಒಂದು ಗೈಡೆನ್ಸ್ ನಿಮಗೆ ಸಿಗುತ್ತೆ. ಅಂದರೆ ಮುಂದಿನ ದಿನಗಳಲ್ಲಿ ಆಗುವಂಥದ್ದು ಅಂತ ಒಂದು ಗೈಡೆನ್ಸ್ ಸಿಗುತ್ತೆ. ಒಂದಿಷ್ಟು ವಿಷಯಗಳು ನಿಮಗೆ ಮುಂದಿನ ದಿನಗಳಲ್ಲಿ ಒಂದಿಷ್ಟು ಅಂದರೆ ಒಂದಿಷ್ಟು ಗೈಡೆನ್ಸ್ ಸಿಗುತ್ತೆ ನಿಮಗೆ. ಈ ಮಂತಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಇದು ಯಾವಾಗ ಆಗುತ್ತೆ, ಇದು ಆಗುತ್ತೋ ಆಗಲ್ವೋ ಅನ್ನೋ ಒಂದು ಗೈಡೆನ್ಸ್ ನಿಮಗೆ ಸಿಗೋದ್ರಲ್ಲಿ ಇದೆ. ಮತ್ತು ಒಂದಿಷ್ಟು ಏನೋ ಒಂದು ಪರಿಹಾರಕ್ಕೋಸ್ಕರ ಏನೋ ಒಂದು ಸರಿ ಹೋಗುತ್ತಾ ಅಂತ ವೇಟ್ ಮಾಡ್ತಾ ಇದ್ರಲ್ವ, ಅದು ಸರಿ ಹೋಗುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ಸರಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಈ ಮಂತಲ್ಲಿ ದುಡ್ಡಿನ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಫೈನಾನ್ಷಿಯಲಿ ಬಗ್ಗೆ ಯೋಚನೆ ಮಾಡುವಂಥದ್ದು ಇದೆ. ತುಂಬ ಫೈನಾನ್ಷಿಯಲಿ ಲಕ್ಸುರಿ ಲೈಫಲ್ಲಿ ಈ ಮಂತಲ್ಲಿ ಇರುತ್ತೆ. ಎಲ್ಲೋ ಟ್ರಿಪ್ ಕೂಡ ಹೋಗುವಂಥದ್ದು, ಟ್ರಾವೆಲಿಂಗ್ ಕೂಡ ಇರುವಂಥದ್ದು. ಒಂದು ಗುಡ್ ಟೈಮ್ ಈ ಮಂತಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಒಂದು ಗುಡ್ ಟೈಮ್, ಗುಡ್ ಎನರ್ಜಿ ಇರ್ಬೋದು, ಈ ಟೈಮಿಂದ ಸ್ಟಾರ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ನಿಮ್ಮ ತಾಯಿ ಕಡೆ, ಸಾರಿ, ನಿಮ್ಮ ತಂದೆ ಕಡೆಯಿಂದ ಒಂದು ಸಪೋರ್ಟಿಂಗ್ ಸಿಗುತ್ತೆ. ಒಂದು ಫಾದರ್ ಅಂದರೆ ಒಂದು ಫಾದರ್ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು. ಮತ್ತು ಇಲ್ಲಿ ಅವರಿಂದ ಆಸ್ತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನಿಮ್ಮನ್ನು ನೀವು ತುಂಬ ಒಂದು ಲಕ್ಸುರಿ ಲೈಫಲ್ಲಿ, ಫೈನಾನ್ಷಿಯಲಿ ಲೈಫಲ್ಲಿ ನೋಡ್ತೀರಾ ಅಂತಲೂ ಇದೆ. ಒಂದು ಫೈನಾನ್ಷಿಯಲಿ ಅಂದರೆ ಫೈನಾನ್ಷಿಯಲಿ ಗೇಯ್ನ್ ಆಗ್ತೀರ. ಅಂದರೆ ತುಂಬ ಕಷ್ಟಪಟ್ಟಿರ್ಬೋದು, ಇಷ್ಟು ದಿನ ವೆಯ್ಟ್ ಮಾಡ್ತಾ ಇರ್ಬೋದು. ಒಂದಿಷ್ಟು ಕೆಲಸಗಳ ವಿಚಾರವಾಗಿ ಗಮನ ಕೊಡುವಂಥದ್ದು, ಒಂದು ಕಂಪನಿ ಮಾಡುವಂಥದ್ದು ಇದೆ. ಒಂದು ಒಳ್ಳೆ ರೀತಿಯಲ್ಲಿ ಒಂದು ಏನೋ ನೀವು ಓನಾಗಿ ಜಾಬ್ ಮಾಡೋದ್ರ ಕಡೆ ಗಮನ ಕೊಡುವಂಥದ್ದು, ಜಾಬ್ಗೋಸ್ಕರ ಟ್ರಾವೆಲಿಂಗ್ ಕೂಡ ಮಾಡುವಂಥದ್ದು, ಒಂದು ಒಳ್ಳೆ ಗುಡ್ ಟೈಮ್ ಈ ಮೇಷರಾಶಿಯವ್ರಿಗೆ ಬರೋದ್ರಲ್ಲಿ ಇದೆ. ಕೆಲಸದ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಸ್ವಲ್ಪ ಇನ್ಕ್ರಿಮೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ನೀವು ಚೆನ್ನಾಗಿ ದುಡ್ಡು ಮಾಡ್ಬೋದಾ ಅನ್ನೋದ್ರ ನೋಡ್ತಾ ಇರ್ಬೋದು. ಫೈನಾನ್ಷಿಯಲಿ ಒಂದು ಅಂದರೆ ಕೆಲಸ ಮಾಡೋದ್ರ ಓನಾಗಿ ಏನಾದರೂ ಮಾಡಬೇಕು ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಅದರಿಂದ ದುಡ್ಡು ಬರುವಂಥದ್ದು ಸಾಧ್ಯತೆಗಳು ಕೂಡ ಇದೆ. ಈ ಮಂತಲ್ಲಿ ಇಷ್ಟು ವಿಚಾರಗಳು ಇರುತ್ತೆ. ಮತ್ತು ಒಳ್ಳೊಳ್ಳೆ ಐಡಿಯಾಸ್ಗಳನ್ನು ಉಪಯೋಗಿಸ್ತೀರಾ ನೀವು, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಐಡಿಯಾಸ್ಗಳನ್ನು ಉಪಯೋಗಿಸ್ತೀರಾ ಅಂತಲೂ ಇದೆ. ಒಂದಿಷ್ಟು ವಿಷಯಗಳಲ್ಲಿಗೆ ಮುಂದೆ ಹೋಗ್ಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತೀರಾ. ಮುಂದುವರೆದ್ರೆ ಸರಿ, ಮುಂದುವರೆದ್ರೆ ಸರಿ ಹೋಗುತ್ತಾ ಅನ್ನೋದು ನಿಮ್ಮ ಗಮನ ಇರುತ್ತೆ ಅಂತಲೂ ಇಲ್ಲಿ ಸಿಗ್ತಾ ಇರುವಂಥದ್ದು ಸಂದೇಶ. ಮತ್ತು ಅದೇ ಸೆಲೆಬ್ರೇಷನ್ ಕೂಡ ಇರುತ್ತೆ. ಮತ್ತು ಒಂದಿಷ್ಟು ವಿಚಾರಗಳಿಗೆ ಕೇರ್ಲೆಸ್ ಮಾಡ್ತಾ ಇದ್ದೀರಾ, ಎಲ್ಲಿ ಏನನ್ನು ತಗೋಬೇಕೋ ಅದನ್ನು ತಗೊಳ್ಳೋದಕ್ಕೆ ರೆಡಿ ಇಲ್ಲ ನೀವು, ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ಒಂದು ಸ್ವಲ್ಪ ಕೇರ್ಲೆಸ್ನ ಆಗಿರ್ಬೋದು, ನಿಮ್ಮ ಇನ್ನೋಸೆನ್ಸ್ನ ಬೇರೆಯವರು ಯೂಸ್ ಮಾಡಿಕೊಂಡು ನಿಮಗೆ ಮೋಸ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಅಷ್ಟರೊಳಗಡೆ ನೀವು ಹುಷಾರಾಗಬೇಕಾಗಿದೆ. ನಿಮ್ಮ ಜೊತೆ ಯಾವಾಗಲೂ ಕೂಡ ಏಂಜಲ್ಸ್ ಇರ್ತಾರೆ, ನಿಮಗೋಸ್ಕರ ಯಾರಾದರೂ ಒಬ್ಬರು ಗೈಡೆನ್ಸ್ ಮಾಡೋರು ಇದ್ದೇ ಇರ್ತಾರೆ. ಹಂಗಾಗಿ ನೀವು ಹುಷಾರಾಗಿ ಈ ಮಂತಲ್ಲಿ ಹ್ಯಾಂಡಲನ್ನು ಮಾಡಿ. ಒಂದು ಒಳ್ಳೆ ಆಪರ್ಚುನಿಟಿಗಳು ನಿಮಗೆ ಸಿಗುವಂಥದ್ದು, ಒಂದು ಹೊಸ ಜಾಬ್ ಸಿಗುವಂಥದ್ದು, ವೆಯ್ಟ್ ಮಾಡ್ತಾ ಇದ್ದರೆ ಆ ಕೆಲಸವೂ ಕೂಡ ಈ ವರ್ಷದಲ್ಲಿ, ಸಾರಿ, ಈ ಮಂತಲ್ಲಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ವೆಯ್ಟ್ ಮಾಡ್ತಾ ಇರ್ತೀರಾ, ಮನಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಮನಿ ಕೂಡ ಬರುತ್ತೆ, ಒಂದು ಪ್ರಮೋಷನ್ ಸಿಗುತ್ತೆ, ಒಂದು ನ್ಯೂ ಜಾಬ್ ಕೂಡ ಸಿಗುತ್ತೆ. ಒಂದು ಒಳ್ಳೆ ರೀತಿಯಲ್ಲಿ, ಒಂದು ದೊಡ್ಡ ರೀತಿಯಲ್ಲಿ ನಿಮಗೆ ಒಂದು ಬದಲಾವಣೆಗಳು ಜನವರಿಯಿಂದ ಸ್ಟಾರ್ಟ್ ಆಗುತ್ತೆ. ಜನವರಿ ಮಂತಲ್ಲಿ ಮಾಡ್ತೀರಾ. ಒಂದು ದೇವರ ಪ್ರಾರ್ಥನೆ ಇರ್ಬೋದು, ದೇವರಿಗೆ ಹೋಗುವಂಥದ್ದು, ಒಂದು ಮ್ಯಾರೇಜ್ ಕೂಡ ಆಗುವಂಥದ್ದು. ಗೌರ್ಮೆಂಟ್ ಜಾಬ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಗೌರ್ಮೆಂಟ್ ಜಾಬ್ ಸಿಗುವಂಥದ್ದು, ಒಂದು ಟ್ರೆಡಿಷನಲ್ ಆಗುವಂಥದ್ದು, ಒಂದು ಟೀಚರ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಆ ಟೀಚರ್ಗೋಸ್ಕರ ಯಾರಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ, ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ರಿ, ನನಗೆ ಈ ಸಿಗ್ತಾ ಇಲ್ಲ, ಇದು ಕರೆಕ್ಟ್ ಆಗ್ತಾ ಇಲ್ಲ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಎದ್ರಕ್ಕೆ ಹೋಗಬೇಡಿ. ಮೇಷರಾಶಿಯವ್ರಿಗೆ ಇಲ್ಲಿ ಎಲ್ಲ ಕೂಡ ಎಂಡ್ ಆಗುತ್ತೆ. ಡಿಸೆಂಬರ್ ಮಂತಲ್ಲಿ ಏನಿತ್ತು, ಯಾವ ನೋವಿತ್ತು ಅದೆಲ್ಲವೂ ಕೂಡ ಎಂಡಾಗಿ ಇಷ್ಟು ದಿನ ಯಾರು ವೆಯ್ಟ್ ಮಾಡ್ತಾ ಇದ್ರಿ ಅವರಿಗೆ ಒಂದು ಒಳ್ಳೆ ರೀತಿಯ ಬೆಳಕು ಕೂಡ ಬರುವಂಥದ್ದು, ದುಡ್ಡು ಕೂಡ ಬರುವಂಥದ್ದು, ಬೇರೆ ಕಡೆ ಟ್ರಾನ್ಸ್ಫಾರ್ಮೇಷನ್ ಆಗುವಂಥದ್ದು, ಟ್ರಾವೆಲಿಂಗ್ ಇರುವಂಥದ್ದು, ಸಪೋರ್ಟ್ ಸಿಗುವಂಥದ್ದು, ತಂದೆ ಜೊತೆ ಸಪೋರ್ಟ್ ಕೂಡ ಸಿಗುತ್ತೆ. ನಿಮ್ಮನ್ನು ನೀವು ಒಂದು ಕಂಟ್ರೋಲಲ್ಲಿ ಇಟ್ಕೊಳ್ತೀರ, ನಿಮ್ಮ ಬಗ್ಗೆ ನೀವು ಒಂದು ಕಾನ್ಫಿಡೆಂಟನ್ನು ಇಟ್ಕೊಳ್ಳುವಂಥದ್ದು, ಮತ್ತು ತುಂಬ ಸ್ಟ್ರಾಂಗಾಗಿ ನಿಮ್ಮ ತಂದೆಯವರನ್ನು ಒಂದು ಒಂದು ಸ್ಟ್ರಾಂಗ್ ಆಗಿ ನೋಡ್ತೀರಾ ಇನ್ನು ಮುಂದೆ ನಿಮ್ಮನ್ನು ನೀವು ಕೂಡ ಒಂದು ಸ್ಟ್ರಾಂಗ್ ಆಗಿ ನೋಡ್ತೀರಾ. ಒಂದು ಫೈರ್ ಎನರ್ಜಿನೂ ಕೂಡ ಇರುತ್ತೆ. ತುಂಬ ದೇವರ ಕಡೆ ಹೆಚ್ಚಿನ ಗಮನನ ಕೊಡುವಂಥದ್ದು, ಪ್ರಯಾಣ ಮಾಡುವಂಥದ್ದು, ದೇವರ ಪ್ರಾರ್ಥನೆ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಆರೋಗ್ಯದ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ತಂದೆ ಆರೋಗ್ಯದಲ್ಲಿ ಏರುಪೇರು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ ಅಂತಲೂ ಇಲ್ಲಿ ಸಿಗ್ತಾ ಇರುವಂಥದ್ದು. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂದರೆ, ಒಂದಿಷ್ಟು ವಿಷಯಗಳನ್ನ ಫರ್ಗಿವ್ನೆಸ್ ಮಾಡಿ, ಒಂದು ವರ್ಷದೊಳಗಡೆ ಆಗುತ್ತೆ. ಈ ವರ್ಷದೊಳಗಡೆ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಈ ಜನವರಿ ಮಂತಲ್ಲಿ ಸ್ಟಾರ್ಟ್ ಆಗಿರೋದ್ರಿಂದ ಡಿಸೆಂಬರ್ ವರ್ಷದೊಳಗೆ ನೀವು ಅಂದ್ಕೊಂಡಿರುವಂಥದ್ದೆಲ್ಲವೂ ಕೂಡ ಆಗುತ್ತೆ ಅಂತ ಇಲ್ಲಿ ಬಂದಿರುವಂಥದ್ದು. ಮತ್ತು ಹೆಲ್ಪ್ ತೊಗೊಳ್ಳಿ, ನಿಮಗೆ ಹೆಲ್ಪ್ ಬೇಕು ಅಂದರೆ ಜನಗಳ ಹೆಲ್ಪನ್ನು ತೊಗೋಬೋದು. ಮತ್ತು ನೀವು ನಿಮ್ಮ ಇಂಟ್ಯೂಷನ್ನ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಲಿಸನ್ ಮಾಡಿ ನಿಮ್ಮ ಇಂಟ್ಯೂಷನ್ನ, ಲಿಸನ್ your intuition. Intuition ಕಡೆ ನಿಮ್ಮ ಮೈಂಡ್ ಏನು ಹೇಳ್ತಾ ಇದ್ದರೆ ಅದ್ರ ಕಡೆ ಗಮನನ ಕೊಡಿ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ಸ್ ಕಡೆಯಿಂದ ಒಂದು ಪೀಸ್ಫುಲ್ ಆಗಿರುವಂಥ ರೀಸೊಲ್ಯೂಷನ್ ನಿಮಗೆ ಸಿಗುತ್ತೆ. ನಿಮ್ಮ ಇನ್ನರ್ ವಾಯ್ಸ್ನ ಅಂದರೆ ಒಂದು ನಿಮ್ಮ ಇಂಟ್ಯೂಷನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಲ್ಲಿ, ನಿಮ್ಮ ಇಂಟ್ಯೂಷನ್ನ ಕೇಳ್ಕೊಂಡಿದ್ದಲ್ಲಿ ಒಂದು ಎಲ್ಲ ವಿಚಾರವಾಗಿ ಒಂದು ರೀಸೊಲ್ಯೂಷನ್ ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೂ ಇದೆ. ಏಂಜಲ್ಸ್ಗೆ ಸರೆಂಡರ್ ಮಾಡಿ, ಏಂಜಲನ್ನು ಪ್ರೇಯರ್ ಮಾಡಿ ಅಂತಲೂ ಕೂಡ ಇದೆ. ಅವರಿಂದನೂ ಕೂಡ ನಿಮಗೆ ಒಂದಿಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೋದು. ರೊಮ್ಯಾನ್ಸ್ ಕೂಡ ಇರುತ್ತೆ. ನಿಮ್ಮ ವೈಫ್ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಮತ್ತೆ ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಇಷ್ಟು ದಿನ ಯಾರು ದೂರ ಇದ್ರಿ ಅದು ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಲವರ್ಸ್ ಕೂಡ ನಿಮಗೆ ರಿಟರ್ನ್ ಆಗುವಂಥದ್ದು, ಥರ್ಡ್ ಪಾರ್ಟಿ ಕೂಡ ಯಾರೆಲ್ಲ ಇದ್ದರು ಅವರೆಲ್ಲವೂ ಕೂಡ ರಿಟರ್ನ್ಸ್ ಆಗುವಂಥದ್ದು ಕೂಡ ಇದೆ. ಆ್ಯಕ್ಷನನ್ನು ತಗೋಬೇಕಾಗಿದೆ. ಯಾವುದಕ್ಕೆ ಆ್ಯಕ್ಷನನ್ನು ತಗೋಬೇಕು ಅದನ್ನು ತಗೊಳ್ಳಿ. ಅದನ್ನು ತಗೊಂಡಿದ್ದಲ್ಲಿ ನಿಮ್ಮ ಜೀವನಕ್ಕೆ ಒಂದು ಜನವರಿ ಮಂತಲ್ಲಿ ಒಂದು ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ 5 ಕಾರ್ಡ್ಸ್ನ ಇಡ್ತೀನಿ ನಿಮ್ಗೆ ಇದರಲ್ಲಿ, ಸಾರಿ 3 ಕಾರ್ಡ್ಸ್ನ ಇಡ್ತೀನಿ. ಇದರಲ್ಲಿ ಒಂದಿಷ್ಟು ಕ್ವಶನ್ಸ್ಗಳನ್ನು ನೀವು ಹ್ಯಾಡ್ ಮಾಡ್ಕೊಳ್ಳಿ ಮತ್ತು ಪ್ರೇಯರ್ ಮಾಡ್ಕೊಳ್ಳಿ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ, ಸಾರಿ ಇದರಲ್ಲಿ ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ.
ಆ್ಯಕ್ಷನನ್ನು ತಗೊಳ್ಳಿ, ಕರೆಕ್ಟಾಗಿ ಆ್ಯಕ್ಷನ್ ತಗೋಬೇಕಾಗಿದೆ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. 3 ಕಾರ್ಡ್ಸ್ನ ಇಟ್ಟಿದ್ದೀನಿ, ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಮತ್ತು ಒಂದಿಷ್ಟು ಕ್ವಶನ್ಸ್ಗಳನ್ನು ಕೂಡ ನೀವು ನೋಡ್ಬೋದು. ಮತ್ತು ಒಂದಿಷ್ಟು ವಿಷಯಗಳಿಗೆ ಗೆಟ್ ಫಾರ್ ಇನ್ಫಾರ್ಮೇಷನ್ ಬಂದಿದೆ, ಒಂದಿಷ್ಟು ವಿಷಯಗಳಿಗೆ ಇನ್ಫಾರ್ಮೇಷನ್ನ ತಗೋಬೇಕಾಗಿದೆ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ? ರೀಕನ್ಸಿಡರ್, ಸರಿಯಾಗಿ ತಿಳ್ಕೊಂಡು ನಿರ್ಧಾರಗಳನ್ನು ತಗೊಳ್ಳಿ. ನೀವು ಅಂದ್ಕೊಂಡಂಗೆ ಎಲ್ಲವೂ ಕೂಡ ನಡೆಯುತ್ತೆ, ಬಟ್ ಅಷ್ಟೊಂದು ಚೆನ್ನಾಗಿಲ್ಲ ಅಂದರೂ ಒಳ್ಳೆ ಬೆಟರ್ಮೆಂಟ್ ಇರುತ್ತೆ ಅಂತ ಬಂದಿರುವಂಥದ್ದು. ಅನ್ಲೈಕ್ಲಿ. ಮೂರನೇದು ಯಾರು ಚೂಸ್ ಮಾಡಿದರೆ ಅವ್ರಿಗೆ ಅನ್ಲೈಕ್ಲಿ, ಇಷ್ಟ ಆಗದೂ ಕೂಡ ಇರ್ಬೋದು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.